Durga Shree Ventures ಇಲ್ಲಿವರೆಗೂ ಸಾಕಷ್ಟು ಲೇಔಟ್ಸ್ ಮಾಡಿದೆ. ಅದು ನೆಲಮಂಗಲ ಕಡೆ ಸಾಕಷ್ಟು ಲೇಔಟ್ಸ್ ಮಾಡ್ತಾ ಇತ್ತು. ಕಸ್ಟಮರ್ಸ್ ಎಲ್ಲರೂ ಕೇಳ್ತಾ ಇದ್ರು, ನೀವು ಮೈಸೂರು ರೋಡ್ ಕಡೆ ಯಾಕೆ ಮಾಡಬಾರ್ದು, ಮೈಸೂರು ರೋಡ್ ಕಡೆ ಮಾಡಿದ್ರೆ ನಮ್ಗೆ ಇಮಿಡಿಯೇಟ್ ಆಗಿ ತಿಳಿಸಿ, ಆ ಕಡೆ ನಮಗೆ ಸಾಕಷ್ಟು ಸೈಟ್ಸ್ ಬೇಕಾಗಿದೆ ಅಂತ ಸಾಕಷ್ಟು ಕಸ್ಟಮರ್ಸ್ ಹೇಳ್ತಾ ಇದ್ರು. ಆ ಬೇಸ್ ಮೇಲೆ ನಾವು ಮೈಸೂರು ರೋಡ್ ಕಡೆ ಒಂದು ಬೆಸ್ಟ್ ಪ್ರಾಪರ್ಟಿನ ತಂದು ಲಾಂಚ್ ಮಾಡ್ಬೇಕಂತ ಯೋಚನೆ ಮಾಡಿ ಇವತ್ತು ಒಂದು ಮೈಸೂರು ರೋಡ್ ಕಡೆ ಅದು ತುಂಬಾ ಹತ್ತಿರದಲ್ಲಿ ನಿಮಗೆ ಬೆಸ್ಟ್ ಪ್ರಾಪರ್ಟಿನ ತಂದು ಇವತ್ತು ನಿಮಗೆ ಲಾಂಚ್ ಮಾಡ್ತಾ ಇದೀವಿ. ಇಂಥ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ. ಮೈಸೂರು ರೋಡ್ ಕಡೆ ಬಿಡಿಎ ಲಿಮಿಟ್ಸ್ ಅಲ್ಲಿ ನೀವೇನಾದ್ರೂ ಸೈಟ್ ನೋಡ್ತಾ ಇದ್ದೀರಾ, ಅದು ಕಡಿಮೆ ಬಡ್ಜೆಟ್ ಅಲ್ಲಿ ಸೈಟ್ ನೋಡ್ತಾ ಇದ್ದೀರಾ, ಬನ್ನಿ Durga Shree Ventures ಕೆಂಪೇಗೌಡ ಲೇಔಟ್ attached ಮಾಡಿರುವಂತ ಒಂದು ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಇವತ್ತು ನಿಮ್ ಮುಂದೆ ತಂದಿದೆ. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ಲೇಔಟ್ ನೊಂದಿಗೆ ನಿಮ್ ಮುಂದೆ ಬಂದಿದ್ದೀನಿ. ಇಲ್ಲಿವರೆಗೂ ದುರ್ಗಶ್ರೀ ವೆಂಚರ್ಸ್ ನೆಲಮಂಗಲ ಕಡೆ ಸಾಕಷ್ಟು ಲೇಔಟ್ಸ್ ಮಾಡಿತ್ತು. ಈಗ ಮೈಸೂರು ರೋಡ್ ಹತ್ರ ಒಂದು ಹೊಸ ಲೇಔಟ್, ಅದು ಬಿಡಿಎ ಲಿಮಿಟ್ಸ್ ಅಲ್ಲಿ ಮಾಡಿರುವಂತ ಒಂದು ಹೊಸ ಲೇಔಟ್ ನೊಂದಿಗೆ ನಿಮ್ ಮುಂದೆ ಬಂದಿದ್ದೀನಿ. ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನಾವು ಕೆಂಗೇರಿ ಸ್ಯಾಟಲೈಟ್ ಟೌನ್ ಹತ್ರ ಇದೀವಿ. ಇಲ್ಲಿಂದ just four to five kilometre distance ಅಲ್ಲಿ, ಅದು ಬಿಡಿಎ ಲಿಮಿಟ್ಸ್ ಅಲ್ಲಿ D C conversion property launch ಮಾಡ್ತಾ ಇದೀವಿ. ಬೆಸ್ಟ್ ಪ್ರೈಸ್ ಅಲ್ಲಿ ಇವತ್ತು ನಿಮ್ ಮುಂದೆ ತಂದಿಕ್ತಾ ಇದೀವಿ. ಬನ್ನಿ, ಆ ಪ್ರಾಪರ್ಟಿ ಡೀಟೇಲ್ಸ್ ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ. ಹಾಗೆ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಬನ್ನಿ. ಈಗ ಕೊಮ್ಮಘಟ್ಟ ವಿಲೇಜ್ ಅಲ್ಲಿ ಇದೀವಿ ನಾವು. ಇಲ್ಲಿಂದ ಜಸ್ಟ್ ಫೋರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಲೇಔಟ್ ಬರುತ್ತೆ. ಕೆಂಪೇಗೌಡ ಲೇಔಟ್ ಆಗಿರ್ಬೋದು, ಇದೆಲ್ಲ ಆಗಿದ ತಕ್ಷಣ ನಮ್ಮ ಲೇಔಟ್ ಬರುತ್ತೆ. ಮಾಗಡಿ ರೋಡ್ ಕೆಂಪೇಗೌಡ ಲೇಔಟ್ ಇಂದ ರಿಂಗ್ ರೋಡ್ ಅಂತ ಆಗಿದೆ. ಅದು ಮೈಸೂರು ರೋಡ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕನೆಕ್ಟಿವಿಟಿ ಆಗ್ತಾ ಇರುವಂತ ರೋಡ್ ಡೆವಲಪ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಹಿಂದ್ಗಡೆ. ಫ್ರೆಂಡ್ಸ್, ನಾವು ಲೇಔಟ್ ತೋರಿಸ್ತೀವಿ ಅಂತ ಹೇಳಿದ್ವಿ. ಇವಾಗ ನಾವು ಲೇಔಟ್ ಹತ್ರ ಬಂದಿದ್ವಿ. ನೋಡ್ತಾ ಇರ್ಬೋದು ನೀವು ಹಿಂದ್ಗಡೆ ರೋಡು, ಈ ಕಡೆ ತಾವರೆಕೆರೆಯಿಂದನೂ ಬರ್ಬೋದು, ಹೀಗೆ ನೀವು ಕೆಂಗೇರಿ ಸ್ಯಾಟಲೈಟ್ ಇಂದನೂ ಹೀಗೆ ಕಂಟಿನ್ಯೂ ಡೈರೆಕ್ಟ್ ಬರ್ಬೋದು. ಹಾಗೆ ಆ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ ಆದ್ಮೇಲೆ ರಾಮೋಹಳ್ಳಿಂದನೂ ರೈಟ್ ತಿರ್ಕೊಂಡು ಹಾಗೂ ಬರ್ಬೋದು. ಪ್ರತಿಯೊಂದಕ್ಕೂ ಕನೆಕ್ಟಿವಿಟಿ ಇದೆ. ಜಸ್ಟ್ ನಿಮಗೆ ಕೆಂಗೇರಿ ಸ್ಯಾಟಲೈಟ್ ಟೌನ್ ಇಂದ ಹಿಡಿದು ಎಂಟು ಆರರಿಂದ ಏಳು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಲೇಔಟ್ ಬರುತ್ತೆ. ಬನ್ನಿ, ಲೇಔಟ್ ಪ್ರತಿಯೊಂದು ತೋರಿಸ್ಕೊಡ್ತೀನಿ ನಿಮ್ಗೆ.
ಫ್ರೆಂಡ್ಸ್, ನಮ್ಮ ಲೇಔಟ್ ಅಕ್ಕಪಕ್ಕದಲ್ಲಿ ಎಲ್ಲಾ ಕಡೆನೂ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಹಾಗೆ ಇಷ್ಟು ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ ನೀವೇನಾದ್ರೂ ಒಂದು ಸೈಟ್ ತಗೋಬೇಕಂದ್ರೆ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ಹಾಗೆ ನೀವು, ನಾನು ಹೇಳ್ತಾ ಇದ್ದೀನಿ, ಕೆಂಗೇರಿ ಸ್ಯಾಟಲೈಟ್ ಇಂದ ಆರರಿಂದ ಏಳು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬರುವಂತ ಪ್ರಾಪರ್ಟಿ ಇದು. ಹಾಗೆ ಕೊಮ್ಮಘಟ್ಟದಿಂದ ಜಸ್ಟ್ ಫೋರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬರುವಂತ ಪ್ರಾಪರ್ಟಿ ಇದು. ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಆಗಿದೆ. ಹಾಗೆ ನಿಮಗೆ ಕೆಂಪೇಗೌಡ ಬಿ ಡಿ ಎ ಲೇಔಟ್ ಇರೋದ್ರಿಂದ ತುಂಬಾ ಫಾಸ್ಟ್ ಆಗಿ ಈ ಕಡೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅಕ್ಕಪಕ್ಕದಲ್ಲಿ ಪ್ರಾಪರ್ಟಿ ಬೆಲೆ ತುಂಬಾ ಹೈಕ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಕೆಂಪೇಗೌಡ ಲೇಔಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮಾರ್ತಾ ಇದ್ರು, ಈಗ ಏಳು ಸಾವಿರ ರೂಪಾಯಿವರೆಗೂ ಮಾರ್ತಾ ಇದ್ದಾರೆ. ಹಾಗೆ ನಾವು ಇಂಥ ಪ್ರಾಪರ್ಟಿನ ತುಂಬಾ ಬೆಸ್ಟ್ ಪ್ರೈಸ್ ಅಲ್ಲಿ ನಿಮ್ಗೆ ಕೊಡ್ತಾ ಇದೀವಿ. ಪ್ರಾಪರ್ಟಿ ಬೆಲೆ ನೀವು ತಿಳ್ಕೊಬೇಕಂದ್ರೆ ಕೆಳಗಡೆ ಬರ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡಿ. ಹಾಗೆ ಡಿ ಸಿ ಕನ್ವರ್ಷನ್ ಆಗಿ ಈ ಖಾತಾ ಇರುವಂತ ಪ್ರಾಪರ್ಟಿ, ಹಾಗೆ ಬ್ಯಾಂಕ್ ಲೋನ್ ಸಮೇತನೂ ಆಗತ್ತೆ. ನೀವು ಈ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ. ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಫ್ರೀ ಸೈಟ್ ವಿಸಿಟ್ ಮಾಡಿ. ಈಗೇನ್ ನೀವು ಈ ರೋಡ್ ನೋಡ್ತಾ ಇದ್ದೀರಾ, ಈ ರೋಡ್ ಬಂದ್ಬಿಟ್ಟು ಕೆಂಗೇರಿ ಕಡೆಗೆ ಹೋಗುತ್ತೆ, ಹಾಗೆ ರಾಮೋಹಳ್ಳಿ ಕಡೆಗೂ ಹೋಗುತ್ತೆ. Rajarajeshwari engineering college, dental college ಕಡೆಗೆ ಕನೆಕ್ಟಿವಿಟಿ ಇದೆ. ಮೆಟ್ರೋನು ತುಂಬಾ ಹತ್ತಿರದಲ್ಲಿ ಇರುವಂತದ್ದು. ಈ ಕಡೆ ತಗೊಳಕ್ ಹೋದ್ರೆ ನೀವು ಮಾಗಡಿ ರೋಡ್ಗೆ ಕನೆಕ್ಟಿವಿಟಿ ಇದೆ. ನಾವು ನಿಮ್ಗೆ ಹೇಳ್ತಾನೆ ಇರ್ತೀವಿ, ನಾವು ಯಾವುದೇ ಪ್ರಾಪರ್ಟಿನ ಲಾಂಚ್ ಮಾಡಕ್ ಹೋದ್ರೆ ನಾವು ರೋಡ್ ಇಂದಾನೆ ಲೇಔಟ್ ಸ್ಟಾರ್ಟ್ ಆಗುವಂತ ಪ್ರಾಪರ್ಟಿನ ನಿಮ್ ತಂದೆ ನಿಮ್ ಮುಂದೆ ತಂದಿಕ್ತೀವಿ. ಯಾಕಂದ್ರೆ ನಾಳೆ ನೀವು ಇಮಿಡಿಯೇಟ್ ಆಗಿ ಕನ್ಸ್ಟ್ರಕ್ಷನ್ಗಾಗ್ಲಿ ಇನ್ವೆಸ್ಟ್ಮೆಂಟ್ಗಾಗ್ಲಿ ನಿಮಗೆ ರಿಟರ್ನ್ಸ್ ಜಲ್ದಿ ಬರ್ಬೇಕನ್ನೋ ಉದ್ದೇಶದಿಂದ ನಾವು ಇಂಥ ಪ್ರಾಪರ್ಟಿನ ತಂದು ಲಾಂಚ್ ಮಾಡ್ತೀವಿ. ಇಂಥ ಪ್ರಾಪರ್ಟಿನ ದಯವಿಟ್ಟು ನೀವು ಮಿಸ್ ಮಾಡ್ಕೋಬೇಡಿ. ನೀವು ಆಗುವಷ್ಟು ಜಲ್ದಿ ಈ ವಿಡಿಯೋ ನೋಡಿದ ತಕ್ಷಣ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಮಾಡಿ. ನಮಸ್ಕಾರ.